ಸುಮಾರು ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಖನಿಜವನ್ನ ಲೂಟಿ ಮಾಡಿದ್ದಾರೆ. ನನಗೆ ಬಹಳ ನೋವಿನಿಂದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾತ್ರಿ ಹಗಲು ದುಡಿದು ನಮ್ಮ ಶಾಸಕರು ಗೆಲ್ಲಬೇಕಂತೇಳಿ ಯಾರ್ಯಾರು ಕಷ್ಟಪಟ್ರು ಅವ್ರೆಲ್ಲರಿಗೂ ಕೊಟ್ಟಿರೋದೇನು? ನಮ್ಮ ತಾಲೂಕಲ್ಲಿ ಏನ್ ನಡೀತದೆ ಅಂತ ತಿಳ್ಕೊಬೇಕು ನೀವು. ಎಪಿಎಂಸಿಗೆ ಇಪ್ಪತ್ತೈದು ಎಕರೆ ಜಾಗ ಸರ್ಕಾರ ನಿಗದಿ ಮಾಡ, ಆ ಇಪ್ಪತ್ತೈದು ಎಕರೆಯಲ್ಲಿ ಎಪಿಎಂಸಿ ಮಾಡ್ಲಿಕ್ಕೆ ಜಾಗ ಸಮತಟ್ಟಿಲ್ಲ. ಆ ಸಮತಟ್ಟು ಮಾಡ್ಕೊಳ್ಳಕ್ಕೆ ಸಣ್ಣ ಪುಟ್ಟ ಕಲ್ಲುಗಳಿರೋದನ್ನ ಐನೂರ ಎಂಬತ್ತೈದು ಮೆಟ್ರಿಕ್ ಟನ್ ಅನ್ನ ನೀವು ಅಲ್ಲಿ ಸಮತಟ್ಟು ಮಾಡಿ ಅಲ್ಲಿ ತೆಗೀರಿ ಅಂತ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಮಾನ್ಯ ಎಪಿಎಂಸಿ ಇಲಾಖೆ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದಾರೆ. ಪತ್ರಿಕಾ ಪ್ರಕಟಣೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಅದನ್ನ ತೆಗೀಲಿಕ್ಕೆ ಹರಾಜು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಕಾವೇರಳ್ಳಿ ದಶರಥ್ ರೆಡ್ಡಿ ಅನ್ನೋರಿಗೆ ಐನೂರ ಎಂಬತ್ತೈದು ಟನ್ ಮಾತ್ರ ನೀವು ಸಮತಟ್ಟು ಮಾಡಿ ಇಲ್ಲಿ ಸ್ವಚ್ಛ ಮಾಡಿಕೊಡ್ಬೇಕು ಅಂತೇಳಿ ಅವರಿಗೆ ಟೆಂಡರ್ ಆಗಿದೆ. ಅವರು ಟೆಂಡರ್ ಭಾಗವಹಿಸಿ ಅವರು ಅದಕ್ಕೆ ಶುಲ್ಕವನ್ನ ರಾಯಲ್ಟಿಯನ್ನ ಕಟ್ಟಿ ಅವರನ್ನ ತೆಗೆದುಕೊಂಡಿದ್ದಾರೆ. ಇವತ್ತೇನ್ ನಡೀತದೆ? ದಶರಥ್ ರೆಡ್ಡಿ ಅವರು ಲೂಟಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ಕೋಲಾರದ ಪಿಳ್ಳೇಗೌಡ ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ದುರ್ಗತಿ ಎಂತದಂತ ಹೇಳಿದ್ರೆ ನನಗೆ ಬಹಳ ನೋವಿನಿಂದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾತ್ರಿ ಹಗಲು ದುಡಿದು ನಮ್ಮ ಶಾಸಕರು ಗೆಲ್ಲಬೇಕಂತೇಳಿ ಯಾರ್ಯಾರು ಕಷ್ಟಪಟ್ರು ಅವ್ರೆಲ್ಲರಿಗೂ ಕೊಟ್ಟಿರೋದೇನು? ಅದು ನನಗೆ ನೋವು. ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಎದುರಿಸ್ತೀವಿ, ಚುನಾವಣೆ ಬಂದಾಗ ಆ ಪ್ರಕ್ರಿಯೆ ನಾವು ಮಾಡ್ತೀವಿ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷನೇ ಗೆಲ್ಲಬೇಕು ಅಂತೇಳಿ ಹೋರಾಟ ಮಾಡಿದ್ರಲ್ಲ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರರು, ಕಾಂಗ್ರೆಸ್ ಇರ್ತಕ್ಕಂಥ ಮುಖಂಡರು, ಅವ್ರ ಪರಿಸ್ಥಿತಿ ಏನಾಗಿದೆ? ಕೋಲಾರದಲ್ಲಿ ಪಿಳ್ಳೇಗೌಡರು ಅಂತ ಯಾರು ನನಗೆ ಗೊತ್ತಿಲ್ಲ. ಕೋಲಾರದ ಭರತ್ ಮತ್ತೆ ಬೇಕಮಂಗಲದ ಅಮರೇಂದ್ರ ಮೌಲಿ ಮತ್ತೆ ವೇಲಾಂಗಣಿನ ಕೀಳಾಂಗಣಿನ ಅದು ಎರಡರಲ್ಲಿ ಊರು ನೂರು. ಮೇಲಾಂಗಣಿಯ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಿಂದ ಭಾರ್ಗವ್ ಪ್ರಾಂಶುಪಾಲ, ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ಒಬ್ಬ ಪ್ರಿನ್ಸಿಪಾಲ್, ಇಷ್ಟೂ ಜನ ಸೇರಿ ಸುಮಾರು ಐದು ಸಾವಿರ ಟನ್ ಅಲ್ಲಿ ಖನಿಜವನ್ನು ಎತ್ಬಿಟ್ಟಿದ್ದಾರೆ. ಗ್ರಾನೈಟ್ ಸುಮಾರು ಐದು ಸಾವಿರ ಟನ್ನು ಇವ್ರಿಗೆ ಎತ್ತಬೇಕಂತ ಆದೇಶ ಕೊಟ್ಟಿರೋದೆಷ್ಟು? ಐನೂರ ಎಂಬತ್ತೈದು ಟನ್ ಬಂಧುಗಳೇ. ಇವ್ರು ಎತ್ತಿರೋದೆಷ್ಟು? ಆ ಐದು ಟನ್ ಐನೂರ ಎಂಬತ್ತೈದು ಟನ್ ಎತ್ತಬೇಕಂತ ಯಾರು ಅಧಿಕಾರಿಗಳು ಬಂದು ಗುರುತು ಮಾಡಿದ್ರು ಆ ಪ್ರತಿ ಕಲ್ಲಲ್ಲೂ ನಂಬರ್ ಹಾಕಿದ್ದಾರೆ. ಆ ಕಲ್ಲುಗಳು ಇಲ್ಲೇ ಇವೆ, ಅದನ್ನ ಎತ್ತಿಲ್ಲ, ಅದಿಲ್ಲೇ ಇವೆ. ಯಾರನ್ನ ಹೇಳಿದ್ರೆ ಇನ್ನೇ ಈ ಕಡೆ ಒಂದಪ್ಪ ಹಿಂಗೆ ಎತ್ತೆ ಅಂತ, ಎತ್ತೆವರೆಗೂ మేము ಪೊಯ್ಯಲ್ಲೇ ಅಂತ ಹೇಳ್ತಾರೆ. ಆದ್ರೆ ಎತ್ತಾರದು ಯಾವುದು? ಬೇರೆ ಕಲ್ಲುಗಳು.
ಐದು ಸಾವಿರ ಟನ್ನು ನನಗೆ ಗೊತ್ತಿಲ್ಲ ಅದಕ್ಕೆ ನಿಗದಿತ ಬೆಲೆ ಎಷ್ಟಂತ ಅಂದಾಜು ನಾನು ಕೆಲವ್ರನ್ನ ಕೇಳಿದೆ, ಸುಮಾರು ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಖನಿಜವನ್ನ ಲೂಟಿ ಮಾಡಿದ್ದಾರೆ. ವೀರೋಡ್ ಮಾಡಿದ್ದಾರೆ, ಕೃಷ್ಣಗಿರಿಗೆ ಮಾಡಿದ್ದಾರೆ, ಬಂಗ ಇದು ನಮ್ಮ Malur ಮಾಡಿದ್ದಾರೆ, ಜಿಗಣಿ ಕಾರ್ಖಾನೆಗಳಿಗೆ ಮಾರಿದ್ದಾರೆ. ಇವರು ನಾಲ್ಕು ಜನ. ನಾನು ಯಾಕೆ ಬಹಿರಂಗವಾಗಿ ಇಷ್ಟು ಹೆಸರುಗಳು ಹೇಳ್ತೀನಿ ಅಂತೇಳಿ ನೀವು ಕೇಳೋದು ಮಾಧ್ಯಮದ ಸ್ನೇಹಿತರು ಆಮೇಲೆ, ಸರ್ ಅದಕ್ಕೆ ಏನು ಆಧಾರ ಇದೆ ಅಂತೇಳಿ. ಆಧಾರನ ಹುಡುಕ್ತಾನೆ ಹೋಗ್ತಾ ಇದ್ದೀನಿ ನಾನು ದಿನಾನು ಕೂಡ. ಅಧಿಕಾರಿಗಳು ಪತ್ರ ಬರ್ದಿದ್ದೀನಿ, ಎ ಪಿ ಎಂ ಸಿ ಅಧಿಕಾರಿಗಳು ಕೇಳ್ತಾ ಇದ್ದೀನಿ, ಅವರು ಪತ್ರ ಕೊಡೋಕೆ ತಡಬಡಿಸ್ತಾ ಇದ್ದಾರೆ. ಯಾಕೆ ಹೇಳ್ರಿ, ಇವತ್ತು ಬಹಳ ಅಡ್ವಾನ್ಸ್ ಟೆಕ್ನಾಲಜಿ, ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಇದೆ. ಈ ನಾಲ್ಕು ಜನರ ಟವರ್ ಲೊಕೇಶನ್ ನೀವು ಹಾಕ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ಗಣಿ ಮೂಲ ಭೂವಿಜ್ಞಾನ ಅಧಿಕಾರಿಗಳು, ಇವ್ರು ನಾಲ್ಕು ಜನರು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಅಲ್ಲೇ ಇರ್ತಾರೆ. ಟವರ್ ಲೊಕೇಶನ್ ತಕೊಂಡು ಎಲ್ಲರೂ ಅಲ್ಲೇ ಇರ್ತಾರೆ, ಆ ಜಾಗದಲ್ಲೇ ಇರ್ತಾರೆ. ಇವ್ರು ಮಾರಬೇಕು ಮಾರಬೇಕು ಅಂತೇಳಿ ಎಲ್ಲೂ ಕೂಡ ಇವರು ಆದೇಶ ಕಾರ್ಯಾದೇಶದಲ್ಲಿ ಕೊಟ್ಟಿಲ್ಲ. ಇನ್ನೂ ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಟನ್ ಖನಿಜ ಇದೆ. ರಾತ್ರೋರಾತ್ರಿ ಅದನ್ನ ಲೂಟಿ ಮಾಡ್ತಾರೆ. ಮಧ್ಯಾಹ್ನದವರೆಗೂ ಸಾಯಂಕಾಲದವರೆಗೂ ಕೆಲಸ ಮಾಡೋದು, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಲಾರಿಗಳು ತಕೊಂಡ್ಬಂದು ಎಲ್ಲ ಕಡೆ ಸಾಗಾಟ ಮಾಡೋದು. ಬಂಧುಗಳೇ, ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಯೋಚನೆ ಮಾಡಿ. ಈ ನಾಲ್ಕು ಜನರು ಹಗಲದಗಡೆ ಮಾಡೋದನ್ನ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಪಾರವಾದಂತ ಸಂಪತ್ತನ್ನ ರಾಜಾರೋಷವಾಗಿ ಲೂಟಿ ಮಾಡಿ ಅವ್ರು ತಕೊಂಡು ಹೋಗ್ತಾ ಇದ್ದಾರೆ ಈ ರಾಜ್ಯದ ಸಂಪತ್ತನ್ನ, ಈ ಕ್ಷೇತ್ರದ ಸಂಪತ್ತನ್ನ ಅಂತ ಹೇಳಿದ್ರೆ, ನಾವು ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು, ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ನಾವು ಸುಮ್ಮನೆ ಕೂತ್ಕೋಬೇಕೇನೋ? ನಾವು ಕೇಳಬಾರ್ದಾ? ಇದು ನಮ್ಮ ಹಕ್ಕಲ್ವಾ? ಅದಕ್ಕೆ ಬಂದಿದ್ದೀವಿ ಪ್ರತಿಭಟನೆ ಮಾಡಕ್ಕಿಲ್ಲಿ.